ನೋವು, ಕಿವಿ ಸೋರಿಕೆ, ಜುಮ್ ಅನ್ನೋದು, ಜೋಮಿಡಿ ಇವೆಲ್ಲ ಏನೂ ಇರಲ್ಲ. ಈ ಕಿವಿ ನೋವು ಅನ್ನೋದು ತುಂಬ ಅದ್ಭುತವಾದ ಸಿಂಪಲ್ ವೈದ್ಯಗಳಿದೆ ನಮ್ಮ ವೈದ್ಯ ಪದ್ಧತಿಯಲ್ಲಿ. ಮುಂಚೆ ಕಾಲದಲ್ಲಿ ಏನು ಮಾಡೋರು ಅಂದರೆ, ನಾವೆಲ್ಲ ಏಡಿ ತಿಂತಿದ್ವಿ, ಏಡಿಕಾಯಿ ಚೆನ್ನಾಗಿ ತಿನ್ನೋರು.
ಏಡಿಕಾಯಿ.
ಮನೆಗಳೆಲ್ಲ ಅಡುಗೆ ಮಾಡಿ ಸಾಂಬಾರು ಇವಾಗ ಹೋಟ್ಲಲ್ಲೆಲ್ಲ ಸಿಗುತ್ತೆ. ಅದೊಂದೊಂದು ತಗೊಂಬಂದು ಕಂಬಿ ಸುಚ್ಚಿಬಿಟ್ಟು ಬೆಂಕಿ ಮೇಲೆ ಹಿಂಗೆ ಸುಡಬೇಕು. ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋಗಂತ ಸುಟ್ಟುಬಿಟ್ಟು, ಬಿಸಿ ಆದಮೇಲೆ ಜಜ್ಜಿ ಆ ರಸ ತಗೊಂಡು ಕಿವಿಗೆ ಒಂದೆರಡು ಡ್ರಾಪ್ ಹಾಕಿದ್ರೆ ಬರೀ 3 ದಿವಸದಲ್ಲಿ ಮತ್ತೆ ಇರಲ್ಲ. ಡೈಲಿ 3 ಸಲ ಬಿಸಿ ಮಾಡಿ ಬಿಸಿ ಮಾಡಿ ಡೈಲಿ ಒಂದು 3 ಏಡಿ 3 ದಿನ ಕಂಪ್ಲೀಟ್ ಆಗೋಗುತ್ತೆ. ಆ ಕಿವಿ ನೋವು, ಕಿವಿ ಸೋರಿಕೆ, ಆ ಜುಮ್ ಅನ್ನೋದು, ಜೋಮಿಡಿ ಇವೆಲ್ಲ ಏನೂ ಇರಲ್ಲ. ಇವಾಗ ಎಷ್ಟು ಜನಕ್ಕೆ ಇಡಿ ಹೆಂಗಿದೆ ಅಂತ ಕೂಡ ಗೊತ್ತಿಲ್ಲ. ಕೆಲವ್ರಿಗೆ ಸಿಟಿಯಲ್ಲಿರೋರಿಗೆ ಸಮುದ್ರದ ಬಿಟ್ಟರೆ ನಾಟಿ ಸಿಗೋದೇ ಇಲ್ಲ. ಒಂದು ವೇಳೆ ಅದು ಸಿಗದೇ ಇದ್ದವ್ರು ಏನು ಮಾಡಬೇಕಂದ್ರೆ, ಇದು ನಮ್ಮ ಅಕ್ಕಪಕ್ಕ ಮನೆಗಳ ಸುತ್ತ ಸಿಗೋ ಕುಪ್ಪಿ ಸೊಪ್ಪು. ಇದು ಕಿವಿ ನೋವಿಗೆ ನಂಬರ್ 1. ಇದನ್ನು ಎಲೆ ಎಲ್ಲ ಕಿತ್ಕೊಂಬಂದು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು 50 ml ರಸ ತಗೋಬೇಕಿದು. ಇದರ ರಸ ಒಂದು 50 ml. ಎಳ್ಳೆಣ್ಣೆ, ಒರಿಜಿನಲ್ ಎಳ್ಳೆಣ್ಣೆ ಒಂದು 50 ml. ಅದೇ ರೀತಿ ನಾವು ಅಡುಗೆಗೆ ಬಳಸೋ ಬೆಳ್ಳುಳ್ಳಿ, ಇದನ್ನು ಅರ್ಧ ಪರ್ಧ ಜಜ್ಜಿಬಿಟ್ಟು ಒಂದು 10 ಬೆಳ್ಳುಳ್ಳಿ ಕಾಳು ಹಾಕ್ಕೋಬೇಕು. 10 ಬೆಳ್ಳುಳ್ಳಿ ಕಾಳು. ನೀವು ಗಂದಿಗೆ ಅಂಗಡಿಗೆ ಹೋಗ್ಬಿಟ್ಟು ಸೌಡುಪ್ಪು ಅಂತ ಕೇಳಿದ್ರೆ ಕೊಡ್ತಾರೆ, ಈ ಥರ ಇರುತ್ತೆ ಸೌಡುಪ್ಪು. ಮುಂಚೆ ಇದು ಭೂಮಿಯಿಂದ ಉಕ್ಕೋದಿದ್ದು. ನಮ್ಗೆ ಹಳೆ ಕಾಲದಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ದಿದ್ದು ಇದರಲ್ಲೇ. ಬಟ್ಟೆ ಎಲ್ಲ ಆ ಕಾಲದಲ್ಲಿ ಸೋಪು ಶಾಂಪು ಇಲ್ಲದ ಕಾಲದಲ್ಲಿ ಬಟ್ಟೆ ವಾಶ್ ಮಾಡ್ಬೇಕಂದ್ರೆ ಇದನ್ನು ಹಾಕ್ಬಿಟ್ಟು, ಇದು ಕೂಡ ಸಾಲ್ಟೆ, ಬಟ್ ಕ್ಲಿಯರ್ ಆಗುತ್ತೆ. ಇದನ್ನೊಂದು 10 ಗ್ರಾಮ್ ತಗೊಂಬನ್ನಿ, ಸೌಡುಪ್ಪು ಒಂದು 10 ಗ್ರಾಮ್ ತಗೊಂಬಂದು ಈ ರಸ ತೆಗ್ದಿರ್ತೀರಲ್ಲ, ಈ ರಸದಲ್ಲಿ ಹಾಕ್ಬಿಟ್ಟು ಈ ಬೆಳ್ಳುಳ್ಳಿ ಅರ್ಧ ಪರ್ಧ ಚೆಚ್ಚಿ ಅದರಲ್ಲಿ ಹಾಕಿ, ಈ ಕುಪ್ಪಿ ಸೊಪ್ಪು ರಸ 50 ಗ್ರಾಮ್, 50 ಗ್ರಾಮ್ ಎಣ್ಣೆ ಇವಷ್ಟು ಮಿಕ್ಸ್ ಮಾಡಿಬಿಟ್ಟು ತುಂಬ ಚಿಕ್ಕ ಉರಿಯಲ್ಲಿ ಕಾಯಿಸ್ಬೇಕು. ಇದು ಕಾಯಿಸ್ತಿದ್ರೆ ಉಕ್ಕು ಬರೋದು ಜಾಸ್ತಿ, ಚೆಲ್ಲೋಗುತ್ತೆ ಸುಮ್ಮನೆ. ದೀಪಾಗ್ನಿ ತುಂಬ ಚಿಕ್ಕ ಬೆಂಕಿಯಲ್ಲಿ ನಿಧಾನ ಕಾಯಿಸೋದು ಹೆಚ್ಚು ಒಂದು 1 ಅವರ್ ಬೇಕಾಗುತ್ತೆ, ಇಲ್ಲಾಂದರೆ ವೇಸ್ಟ್ ಆಗಿಬಿಡ್ತದೆ. ಪೂರ್ತಿಯಾಗಿ ಇದೆಲ್ಲ ಕಾದು ಬೆಂದ ಮೇಲೆ ಇದನ್ನು ತೆಗೆದಿಟ್ಕೊಂಡು ಯಾವ್ದಾನ ಡ್ರಾಪ್ಸ್ ಬಾಟ್ಲ್ ಇರ್ತದೆ, ಖಾಲಿ ಬಾಟ್ಲು, ಆ ಬಾಟ್ಲಲ್ಲಿ ಹಾಕ್ಬಿಟ್ಟು ಯಾವ ಕಿವಿ ನೋವಿದೆ ಅಥವಾ ಯಾವ ಕಿವಿ ಸೋರ್ತಿದೆ ಆ ಕಿವಿಗೆ ಒಂದೊಂದು ಡ್ರಾಪ್ ಹಾಕ್ಕೋಬೇಕು. ಇದು ಹಾಕ್ಕೊಳ್ಳೋದಕ್ಕನ್ನ ಮುಂಚೆ ಅವ್ರು ಏನು ಮಾಡಬೇಕಂದ್ರೆ, ಕಿವಿಗೆ ಬ್ರಾಂದಿ ಅಥವಾ ವಿಸ್ಕಿ ಫಸ್ಟ್ ಒಂದು ಡ್ರಾಪ್ ಹಾಕಿ ಕ್ಲೀನ್ ಮಾಡ್ಕೋಬೇಕು ಕಿವಿ. ನಾಟಿ ಸಾರಾಯಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು, ಇವಾಗ ಸಿಗಲ್ಲ, ಸಿಕ್ಕಿದ್ರೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಬ್ರಾಂದಿ ಆಗಲಿ ಅಥವಾ ವಿಸ್ಕಿ ಆಗಲಿ ಆ ಕಿವಿ ಎಲ್ಲಿ ಸೋರ್ತಿದೆ ಅದಕ್ಕೆ ಒಂದು ಫಸ್ಟ್ 2-3 ಡ್ರಾಪ್ ಹಾಕಿ ಕಾಟನ್ ತೊಗೊಂಡೆಲ್ಲ ವಾಶ್ ಮಾಡಿಬಿಟ್ಟು ಆ ನಂತರ ಆಯಿಲ್ ಹಾಕಿ ನಿಮಗೆ ಬರೀ ಒಂದು 5-6 ದಿವಸ, ಒಂದು ವಾರದಲ್ಲೇ ಆ ಕಿವಿ ಸೋರಿಕೆ, ನೋವು, ನೋವೆಲ್ಲ ಫಾಸ್ಟಾಗಿ ಕಡಿಮೆ ಆಗುತ್ತೆ. ಸೋರೋದು ತುಂಬ ಹಳೇ ಕಾಲದಿದ್ದರೆ ತುಂಬ ಫಾಸ್ಟಾಗಿ ಕ್ಲಿಯರ್ ಆಗೋಗುತ್ತೆ.
ಇದು ಬಳಸಬೇಕಾದ್ರೆ ತಂಪು ಪದಾರ್ಥ, ಅಂದರೆ ಜಾಸ್ತಿ ಕೋಲ್ಡ್ ಆಗುವಂಥ ಪದಾರ್ಥ, ಫ್ರಿಜ್ ನೀರು, ಫ್ರಿಜ್ಜಲ್ಲಿ ತಣ್ಣಗೆ ಐಸು ಅಥವಾ ಮೊಸರು ಇಲ್ಲ ಮಜ್ಜಿಗೆ, ತುಂಬ ಕೋಲ್ಡ್ ಆಗುವಂಥ ಪದಾರ್ಥಗಳನ್ನ ಬಳಸೋಕ್ಕೆ ಹೋಗಬೇಡಿ. ಒಂದು ವಾರ 15 ದಿವಸ ಆಮೇಲೆ ಸರಿ ಹೋಗುತ್ತೆ. ಇದನ್ನು ಚಿಕ್ಕ ವೈದ್ಯ ಯಾರಿಗೆ ಬೇಕೋ ನೀವೇ ಮನೇಲಿ ಆರಾಮಾಗಿ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಇಂಪಾರ್ಟೆಂಟ್ ಇದ್ದು ಎಮರ್ಜೆನ್ಸಿ ಇದ್ದರೆ ಮಾತ್ರ ನಂಗೆ ಕಾಲ್ ಮಾಡಿ, ಇಲ್ಲಾಂದರೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಮಾಡ್ಕೊಳ್ಳೋಂಥ ವೈದ್ಯ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಎಲ್ಲರೂ ಮಾಡ್ಕೋಬೋದು. ಇದು ಇಷ್ಟು ಮಾಡೋದು ಕಷ್ಟ ಅಂದಾಗ ಏಡಿ ತಗೊಂಬಂದು ಸುಟ್ಟಿ ಜಜ್ಜಿಬಿಟ್ಟು ಬಿಸಿ ಬಿಸಿ ರಕ್ತ ಕಿವಿಗೆ ಬಿಡಿ, 3 ದಿನದಲ್ಲಿ ಸರಿ ಹೋಗುತ್ತೆ. ಈ ಥರ ನಮ್ಮ ಹಿರಿಯರು ಹಳಬರು ಎಷ್ಟೋ ಅದ್ಭುತವಾದ ಔಷಧಿಗಳು ಮಾಡಿದವರಿದ್ದಾರೆ ನೋಡಿ. ಏನೂ ಖರ್ಚಿಲ್ಲ, ಬರೀ ಏಡಿಯಲ್ಲೇ ಕಿವಿ ನೋವು, ಕಿವಿ ಸೋರೋದು ಎಲ್ಲ ಹೋಗುತ್ತೆ. ಮಾಡ್ಕೋಬೇಕು ತಾಳ್ಮೆಯಿಂದ. ಇದನ್ನಾದರೂ ಸರಿ ಅದನ್ನಾದರೂ ಸರಿ ಮಾಡಿಕೊಂಡು ಆರಾಮಾಗಿ ಯಾರಿಗಾದ್ರೂ ಈ ಸಮಸ್ಯೆಗಳಿರೋರಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಬನ್ನಿ, ಅವರು ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.